ದರ್ಶನ್ ಕೇಸ್ನಲ್ಲಿ ಸ್ಫೋಟಕವಾದಂತಹ ಅಪ್ಡೇಟ್ ಸಿಗ್ತಾ ಇದೆ. ಅನ್ನಪೂರ್ಣೇಶ್ವರಿ ನಗರದ ಠಾಣೆಗೆ ಬಂದ್ರ ಹಾಗಿದ್ರೆ ದರ್ಶನ್ ಪತ್ನಿ ಅನ್ನುವಂತಹ ಪ್ರಶ್ನೆ ಇದೆ. ಪೊಲೀಸ್ ಠಾಣೆಗೆ ವಿಜಯಲಕ್ಷ್ಮಿ ಅವರು ಬಂದಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಠಾಣೆ ಒಳಗಡೆ ಅಂದ್ರೆ ಗೇಟ್ ಒಳಗಡೆ ಈಗಾಗಲೇ ವಿಜಯಲಕ್ಷ್ಮಿ ಅವರು ಬಳಸ್ತಾ ಇದ್ದಂತಹ ಕಪ್ಪು ಕಾರು ಒಳಗೆ ಹೋಗಿರುವಂತಹ ವಿಜುವಲ್ಸ್ ಕೂಡ ಈಗಾಗಲೇ ಲಭ್ಯವಾಗ್ತಾ ಇರುವಂತದ್ದು, ಅಂದ್ರೆ ಮಾಹಿತಿ ಲಭ್ಯವಾಗ್ತಾ ಇದೆ. ವಿಜಯಲಕ್ಷ್ಮಿ ಅಪಾರ್ಟ್ಮೆಂಟ್ ನಲ್ಲಿ ಸಿಕ್ಕಿತ್ತು ದರ್ಶನ್ನ ಶೂ, ಲೋಫರ್ಸ್ ಶೂಗಳನ್ನ ಈಗಾಗಲೇ ಜಪ್ತಿ ಮಾಡಿಕೊಂಡಿದ್ದಾರೆ ಪೊಲೀಸರು. ಟಿಂಟೆಡ್ ಗ್ಲಾಸ್ ಇರುವಂತಹ ಬ್ಲಾಕ್ ಕಿಯಾ ಕಾರ್ನಲ್ಲಿ ಎಂಟ್ರಿಯನ್ನ ನೀಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. K A zero five M B double six double three ಕಾರ್ನಲ್ಲಿ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ. S K A zero five N B double six double three ಈ ಒಂದು ಕಾರನ್ನ ಅವರು ಬಳಕೆ ಮಾಡ್ತಾ ಇರುವಂತದ್ದು. ಸೊ ಈ ಒಂದು ಕಾರ್ನಲ್ಲಿ ಬಂದಿದ್ದಾರೆ, ಗೇಟ್ನ ಒಳಗಡೆ ಹೋಗಿದ್ದಾರೆ ವಿಜಯಲಕ್ಷ್ಮಿ ಅವರು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಜೊತೆಗೆ ವಕೀಲರ ಜೊತೆ ವಿಜಯಲಕ್ಷ್ಮಿ ಅವರು ಆಗಮಿಸಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಶೂ ಸಿಕ್ಕಿರುವಂತಹ ಬಗ್ಗೆ ವಿಜಯಲಕ್ಷ್ಮಿ ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ವಿಚಾರಣೆಗೆ ಬಂದಿದ್ದಾರಾ ಅಥವಾ ಪತಿಯನ್ನ ನೋಡ್ಲಿಕ್ಕೆ ಬಂದಿದ್ದಾರಾ, ಸಾಕಷ್ಟು ವಿಚಾರಗಳು ಕೂಡ ಈಗಾಗಲೇ ಕಾಡ್ತಾ ಇರುವಂತದ್ದು. ಜೊತೆಗೆ ಇನ್ನು ವಕೀಲರ ಜೊತೆಯಲ್ಲಿ ಆಗಮಿಸಿದ್ದಾರೆ ಅನ್ನುವಂತಹ ವಿಚಾರ ಇದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯ ಒಳಗಡೆ ಇವರ ಕಾರ್ ಕೂಡ ಹೋಗಿರುವಂತದ್ದು. ಎಸ್, ಇದು ವಿಜಯಲಕ್ಷ್ಮಿ ಅವರು ಬಳಸ್ತಾ ಇದ್ದಂತಹ ಕಾರು ಇದು. ಸೊ ಗಮನಿಸ್ತಾ ಇದೀವಲ್ಲ, ಈ ಒಂದು car K A zero five N B double six double three car ಇದು ವಿಜಯಲಕ್ಷ್ಮಿ ಅವರ ಕಾರು. ಇಷ್ಟು ದಿನ ವಿಜಯಲಕ್ಷ್ಮಿ ಅವರು ಕೂಡ ಯಾವುದೇ ರೀತಿಯಾದಂತಹ ರಿಯಾಕ್ಟ್ ಅನ್ನ ಮಾಡಿರಲಿಲ್ಲ. ಅವರಾಗ್ಲಿ ಅವರ ಕುಟುಂಬಸ್ಥರಾಗ್ಲಿ ಯಾವುದೇ ರಿಯಾಕ್ಟ್ ಕೂಡ ಮಾಡಿರ್ಲಿಲ್ಲ. ಅವರ ಮಗ ಒಂದು ಪೋಸ್ಟ್ ಹಾಕಿದ್ದನ್ನ ಬಿಟ್ಟು ರಿಯಾಕ್ಷನ್ ಕೊಟ್ಟಿರ್ಲಿಲ್ಲ. ಬಟ್ ಇದೀಗ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ವಿಜಯಲಕ್ಷ್ಮಿ ಅವರ ಕಾರು ಕೂಡ ಹೋಗ್ತಾ ಇರುವಂತದ್ದು. ವಿಚಾರಣೆಗೆ ಕರೆಸಿದ್ದಾರಾ ಅಥವಾ ತನ್ನ ಪತಿಯನ್ನ ನೋಡ್ಲಿಕ್ಕೆ ಬಂದಿದ್ದಾರಾ, ವಕೀಲರ ಜೊತೆ ಆಗಮಿಸಿರುವಂತಹ ದೃಶ್ಯಾವಳಿಯನ್ನ ಕೂಡ ಗಮನಿಸ್ತಾ ಇದ್ದೇವೆ. ಎಸ್, ಈಗಾಗಲೇ ಅವರ ಕಾರು ಠಾಣೆಯ ಒಳಗಡೆ ಹೋಗ್ತಾ ಇರುವಂತಹ ದೃಶ್ಯಾವಳಿಯನ್ನ ಕೂಡ ಗಮನಿಸ್ತಾ ಇರುವಂತದ್ದು. ಜೊತೆಗೆ ಯಾವ ವಿಚಾರಕ್ಕೆ ಅಂತ ಹೇಳಿ ಕೂಡ ಇನ್ನೂ ಗೊತ್ತಾಗಿಲ್ಲ. ಪತಿಯನ್ನ ನೋಡ್ಲಿಕ್ಕೆ ಬಂದಿದ್ದಾರಾ ಅಥವಾ ವಿಚಾರಣೆಗೋಸ್ಕರ ಬಂದಿದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಈಗಾಗಲೇ ಇರುವಂತದ್ದು. ಜೊತೆಗೆ ವಿಜಯಲಕ್ಷ್ಮಿಯ ಅಪಾರ್ಟ್ಮೆಂಟ್ ನಲ್ಲಿ ದರ್ಶನ್ ಅವರ ಶೂ ಕೂಡ ಸಿಕ್ಕಿರುತ್ತೆ. ಇನ್ನು ಲೋಫರ್ಸ್ ಶೂಗಳನ್ನ ಜಪ್ತಿ ಮಾಡಿಕೊಂಡಿರುವಂತದ್ದು ಪೊಲೀಸರು. ಟೆಂಡೆಂಟ್ ಗ್ಲಾಸ್ ಇರುವಂತಹ ಬ್ಲಾಕ್ ಕಿಯಾ ಕಾರ್ನಲ್ಲಿ ಈಗಾಗಲೇ ಎಂಟ್ರಿಯನ್ನ ಕೂಡ ನೀಡಿದ್ದಾರೆ ವಿಜಯಲಕ್ಷ್ಮಿ ಅವರು. ವಕೀಲರ ಜೊತೆಯಲ್ಲಿ ವಿಜಯಲಕ್ಷ್ಮಿ ಅವರು ಆಗಮಿಸಿರುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಶೂ ಸಿಕ್ಕಿರುವಂತಹ ಬಗ್ಗೆ ವಿಜಯಲಕ್ಷ್ಮಿ ಅವರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇರುವಂತದ್ದು. ಎಸ್ ರಾಜು ಅನ್ನೋನ ಮೂಲಕವಾಗಿ ಅಂದ್ರೆ ಮನೆ ಕೆಲಸದವನ ಮೂಲಕವಾಗಿ ಶೂ ವಾಚನ್ನ ಕೊಟ್ಟು ಕಳುಹಿಸಿರ್ತಾರೆ, ಮನೆಗೆ ಕೊಟ್ಟು ಬಿಡು ಅಂತ ಹೇಳಿ. ಸೊ ಅದನ್ನ ವಿಜಯಲಕ್ಷ್ಮಿ ಅವರ ಕೈಗೆ ತಂದು ಕೊಟ್ಟಿರ್ತಾರೆ. ಸೊ ಈ ಒಂದು ವಿಚಾರದ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಅಂತ ಹೇಳಿ ಕರೆಸಿದ್ದಾರಾ ಅಥವಾ ಪತಿಯನ್ನ ನೋಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದಾರಾ, ಇನ್ನು ಕೂಡ ಪ್ರಶ್ನಾತೀತವಾಗಿದೆ. ಆದ್ರೆ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಈಗಾಗಲೇ ಅವರ ಕಾರು ಕೂಡ ಒಳ ಪ್ರವೇಶವನ್ನ ಪಡೆದುಕೊಳ್ತಾ ಇರುವಂತಹ ದೃಶ್ಯಾವಳಿಯನ್ನ ಕೂಡ ನಾವು ಗಮನಿಸ್ತಾ ಇದ್ದೇವೆ.